ನವ ಕರ್ನಾಟಕ ಡಿಜಿಟಲ್ ವಾಹಿನಿಗೆ ಸ್ವಾಗತ ನೀವು ಇದುವರೆಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಜಿಲ್ಲಾ ರಾಮನ ಬಗ್ಗೆ ಅವೇಳನಕಾರಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ಲಂಕೇಶ್ ರವರು ಆಂಜನೇಯನವರವರು ಮತ್ತು ಇನ್ನೂ ಅನೇಕ ಕಾಂಗ್ರೆಸ್ನ ಶಾಸಕರು ಇಬ್ಬರಿಗೆ ರಾಮನ ವಿರುದ್ಧವಾಗಿ ಮಾತಾಡೋದು ಶುರು ಮಾಡಿದರು ಇಷ್ಟು ದಿನ ಒಂದು ಕೋಮಿನವರನ್ನ ಮೆಚ್ಚೋದಕ್ಕೋಸ್ಕರ ಕೆಲಸ ಮಾಡಿ ೋಮ್ನವರಿಗೆ ಈ ದೇಶದ ಸಂಪತ್ತನ್ನ ನಾವು ಭಾಗ ಮಾಡ್ತೀರಿ ಅಂತ ಹೇಳ್ತಾ ಇದ್ದಂತ ಸಿದ್ದರಾಮಯ್ಯನವರು ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಜನತೆ ನೂರಾರು ವರ್ಷಗಳಿಂದ ಕಾಯ್ತಾ ಇದ್ದಂಥ ರಾಮ ಮಂದಿರ ಕಟ್ಬೇಕಂತೇಳಿ ಕಾಯ್ತಾ ಇದ್ದಂಥವ್ರಿಗೆ ಕನಸು ನನ್ಸಾಗ್ತಾ ಇದೆ ಸನ್ಮಾನ್ಯ ನರೇಂದ್ರ ಮೋದಿ ಜಿಯವರ ಹೆಸರು ದೇಶದಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಒಂದು ಒಗ್ಗಟ್ಟಾಗ್ತಾ ಇದ್ದಾರೆ ಅಂತ ಹೇಳಿ ರಾಮನ ವಿರುದ್ಧವಾಗಿ ಅವೇಳನಕಾರಿಯಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ ಮತ್ತೆ ಯಾರು ರಾಮ ಭಕ್ತರಿದ್ರು ಜನಸೇವಕರಿದ್ರು ಅವ್ರ ಮೇಲೆ ಇನ್ನ ಸಲ್ಲದ ಆರೋಪಗಳನ್ನ ಹಾಕಿ ಅವ್ರನ್ನ ಬಂಧಿಸೋದಕ್ಕೆ ಏನು ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ರಾಜ್ಯಾಚರಂತ ವಿಜೇಂದ್ರರು ಮತ್ತೆ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು ಎಮ್ ಎಲ್ ಎಗಳು ವಿರೋಧ ಪಕ್ಷ ಎಲ್ಲ ಅಶೋಪನವರೆಲ್ಲ ಫ್ರೀಡಂ ಪಾರ್ಕಲ್ಲಿ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಎಲ್ಲ ಜಿಲ್ಲಾ ಹೆಡ್ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮತ್ತೆ ಹಿಂದೂ ವಿರೋಧಿ ಚಟುವಟಿಕೆ ಏನು ಅವ್ರು ಮಾಡ್ತಾ ಇದ್ದಾರೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳು ವಾಪಸ್ ತಗೋಬೇಕು ಇವತ್ತೇನು ನಮ್ಮ ಕಾರ್ಯಕರ್ತರೇ ಅವ್ರನ್ನ ಕೂಡ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಅನ್ನೋದಿದ್ರೆ ಬರೀ ಒಂದು ಕಮ್ಯುನಿಟಿ ನಿಮ್ಗೆ ಓಟ್ ಹಾಕಿಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ವ್ಯಕ್ತಿಯವರು ನಿಮ್ಗೆ ಓಟ್ ಹಾಕಿದ್ದಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಹಿಂದಿ ವಿರೋಧಿ ಚಟುವಟಿಕೆಗಳನ್ನ ಮಾಡಿಕೊಂಡು ನಮ್ಮ ದೇಶದ ರಾಜ್ಯದ ಸಂಪತ್ತನ್ನ ಒಂದು ಮಾಜಿ ಶಾಸಕ ಇರೋರು ನಮ್ಮ ಓಂ ಓಂಶಕ್ತಿ ಕಲ್ಪತಿರವರು ದೇವೇಂದ್ರ ನಮ್ಮ ರಾಮಚಂದ್ರ ಸಿಡಿ ರಾಮಚಂದ್ರ ಅವರು ಎಲ್ಲರೂ ಸೇರಿ ಶಾಸಕ ಸಂಖ್ಯೆಯಲ್ಲಿ ಇವತ್ತು ಹೋರಾಟ ಮಾಡಿದರೆ ಇದು ಪ್ರಾರಂಭ ಮಾತ್ರನೇ ಮುಂದಿನ ದಿನಗಳಲ್ಲಿ ಹಿಂದೂಗಳನ್ನ ರಾಮನನ್ನ ಅವೇಳನಕಾರಿಯಾಗಿ ಮಾತಾಡುವಂತಹ ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ತಾ ಮಾಡ್ತೀರಿ ಅಂತೇಳಿ ಈ ಮೂಲಕ ಸಿದ್ದರಾಮಯ್ಯವ್ರಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೇವೆ ಈಗ ಏನು ಶ್ರೀಕಾಂತ್ ಪೂಜೇರಿ ಅವ್ರನ್ನ ಹುಬ್ಬಳ್ಳಿಯಲ್ಲಿ ಏನು ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅವ್ರನ್ನ ಬಿಡುಗಡೆ ಮಾಡಿಲ್ಲ ಅಂದ್ರೆ ನಿಮ್ಮ ಜೈಲುಗಳು ಎಷ್ಟಿದೆ ಅಂತ ಕೇಳ್ಬಿಟ್ಟು ಹೇಳಿ ಇದು ಮಾಡ್ಕೊಳ್ಳಿ ನಾವೆಲ್ಲ ಜೈಲಿಗೆ ಹೋಗೋಕ್ಕೆ ಲಕ್ಷಾಂತರ ಜನ ಹೋಗೋಕ್ಕೆ ನಾವು ರೆಡಿ ಇದ್ದೀರಿ ನೀವು ಈ ದೇಶದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂಗಳನ್ನ ಎಷ್ಟು ಜನನ ಅರೆಸ್ಟ್ ಮಾಡಿಬಿಟ್ಟು ಎಷ್ಟು ಜನ ನೀವು ಪಾಕಿಸ್ತಾನ ಏಜೆಂಟ್ಗಳ ಪರವಾಗಿ ನೀವು ಕೆಲಸ ಮಾಡ್ತೀರಿ ಅಂತೇಳಿ ನಾವು ನೋಡ್ತೀವಿ ಸಿದ್ದರಾಮಯ್ಯ ನಮ್ಮಲ್ಲಿ ಬೇಕಾದಷ್ಟು ಹೆಸರು ಕಂಡಿದ್ದಾರೆ ಅವ್ರದ್ದು ಬೇರೆ ಬೇರೆ ರಾಮ ಅಂತ ರಾಮ ಕಾಲರಾಮ ಅಂತಾರೆ ಸಿದ್ದರಾಮ ಕರೆ ಸುಳ್ಳು ರಾಮ ಅಂತಾರೆ ಎಲ್ಲರೂ ಕರೀತಾರೆ ಅವರು ಅಲ್ಲ ನಮ್ಮ ರಾಮ ಇಡೀ ಪ್ರಪಂಚವಿರುವಂತವ್ರು ಒಬ್ಬರೇ ಅವರ ಅಯೋಧ್ಯೆ ಶ್ರೀರಾಮ ಈ ಸಿದ್ದರಾಮಯ್ಯನವರು ಇನ್ನೊಬ್ರು ಮತ್ತೊಬ್ಬರು ಎಲ್ಲ ಏನ್ ಮಾಡ್ತಾರೆ ಆ ಥರ ಶ್ರೀರಾಮ ನಮ್ಮ ಅಯೋಧ್ಯೆ ರಾಮ ಎಲ್ಲೂ ದೇಶದಲ್ಲಿ ತಕ್ಕಂಥ ಜನಗಳನ್ನ ವಿಂಗಡಣೆ ಮಾಡಿಲ್ಲ ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಒಳ್ಳೇದಾಗ್ತಾ ಸೇಳ್ತಾ ಇರ್ತಕ್ಕಂಥ ನಮ್ಮ ಹೇಳಿದ್ದಂತ ನಮ್ಮ ಶ್ರೀರಾಮನ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವರು ಇವರು ಆ ಎಸೆಟ್ಗಳು ಅದಕ್ಕೂ ಬಿಜೆಪಿ ಅವರು ನೋಡಿ ನಾವು ಐನೂರು ವರ್ಷಗಳಿಂದ ನಮ್ಮ ದೇಶದ ಹಿಂದೂಗಳು ರಾಮ ಮಂದಿರ ಕಟ್ಟಬೇಕಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದು ಲಕ್ಷಾಂತರ ಜನ ಅವರ ಪ್ರಯಾಣಗಳನ್ನ ಬಲಿದಾನ ಕೊಟ್ಟು ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಬಂದಿತ್ತು ಅವರಿಂದನೇ ಇಷ್ಟೊಂದು ತಡ ಆಯಿತು ಅದ್ರ ವಿರುದ್ಧವಾಗಿ ರಾಮ ತಡ ಕೊಟ್ಟರು ಸೋನಿಯಾ ಗಾಂಧಿ ಅವರು ಹೇಳಿದ್ದು ಅದು ನಾವು ಕಾಲ್ಪನಿಕ ಅಂತೇಟ್ ಹೇಳಿದ್ರು ಅದಕ್ಕೋಸ್ಕರ ರಾಮನ ನಾವು ಗೊತ್ತಿರೋವರೆಗೂ ನಮ್ಮ ಜೀವ ಇರೋರ್ಗೂ ಈ ದೇಶ ಇರೋವರೆಗೂ ಭೂಮಿ ಇರೋವರೆಗೂ ಎಲ್ಲರೂ ನೆನಪಿಂತ ಇರ್ತಾರೆ ಅದನ್ನ ಕಾಂಗ್ರೆಸ್ ಅವರಿಗೆ ನಡೆಸಾಕಕ್ಕಾಗಲ್ಲ ನಾವು ರಾಮನ ಗೊತ್ತಿನಿಂದಲೂ ಹೇಳ್ತಾ ಇದ್ರಿ ಈಗ ಹೇಳ್ತಾ ಇದ್ರಿ ಚುನಾವಣೆ ಕೇಂದ್ರ ಬಳಸ್ಕೊಳ್ಳಂಥ ಅವಶ್ಯಕತೆ ಇಲ್ಲ ಜನಕ್ಕೆ ಗೊತ್ತಾಗಿದೆ ಇವತ್ತು ಗ್ಯಾರಂಟಿಗಳ ಮೇಲೆ ಬಂದಂತವರು ಯಾರು ಕಳ್ಳರು ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವ್ರಿಗೂ ಅವಕಾಶ ಕೊಡ್ತೀರಿ ಇವ್ರಿಗೂ ನಾವು ತಾಕತ್ತಿದ್ರೆ ದಮ್ಮಿದ್ರೆ ಇವತ್ತು ಕಾಶಿಯಲ್ಲಿ ಏನು ದೇವಸ್ಥಾನದ ಮೇಲೆ ಮಸೀದಿ ಕಟ್ಟಿರ್ತಕ್ಕಂಥದ್ದಿರ್ಬೋದು ತಾಜ್ಮಹಲ್ ಕೀಶ್ಪುರ ದೇವಸ್ಥಾನದ ಮೇಲೆ ತಾಜ್ಮಹಲ್ ಕಟ್ಟಿರ್ತಕ್ಕಂಥದ್ದಿರ್ಬೋದು ಅದಾದ್ಮೇಲೆ ಅಲ್ಲಿ ಕೃಷ್ಣು ದೇವಸ್ಥಾನ ಏನಿದೆ ಅಲ್ಲಿ ಮಸೀದಿ ಕಟ್ಟಿರ್ತಕ್ಕಂಥವ್ರು ಇದೆಲ್ಲ ನಮ್ಮ ದೇವಸ್ಥಾನಗಳ ಮೇಲೆ ತೆರವುಗೊಳಿಸಿ ಇವರು ದೇಶ ಪ್ರೇಮಿಗಳು ಈ ದೇಶಕ್ಕೆ ಪರವಾಗಿದ್ದೀರಿ ನಾವು ಈ ಹಿಂದೂಸ್ಥಾನ ಪರವಾಗಿದ್ದೀರಿ ಅಂತ ಹೇಳಿ ಅವರು ನಿರುತ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಇದೆ ಈಗಲೂ ಏನು ಕಾಲ ಮಂಚಿಲ್ಲ ನೀವು ಬೇಕಾದ್ರೆ ನಾಮನ ಪರವಾಗಿ ಈಗ ಬರ್ಬೋದು ನಾವು ಚುನಾವಣೆ ಕಲ್ಲ ನಮ್ಮ ದೇಶದಲ್ಲಿ ರಕ್ತ ನಮ್ಮ ದೇಶದಲ್ಲಿ ರಕ್ತದ ಕಣ ಕಣ ಇರೋವರೆಗೂ ಕೊನೆವರೆಗೂ ನಮ್ಮ ಶ್ರೀರಾಮ ದೇಶ ಹಿಂದೂಸ್ತಾನ ಹಿಂದೂ ಪರವಾಗಿ ನಾವು ಈ ದೇಶಕ್ಕೆ ಚಿತ್ರ ಅಂತಾಯ್ತಲ್ಲ ಅದನ್ನ ಹೋಗಿ ಅಲ್ಲಿ ಕೇಳಬೇಕು ಇಲ್ಲಿ ಅದು ಇದು ಹೇಳಿ ರಾಮ ಮಂದಿರ ದೇಣಿಗೆ ಕೊಡಬಾರ್ದು ಇನ್ನೊಂದು ಕೊಡಬಾರ್ದು ಮತ್ತೊಂದು ಕೊಡಬಾರ್ದು ಒಂದು ನ್ಯಾಯಾಪಾಯಸನ್ನು ಕೊಡಬಾರ್ದು ಅಂತ ಕೇಳ್ತಾ ಇದ್ರಲ್ಲ ರಾಮನ್ ಬಗ್ಗೆ ಇದು ಯಾರ್ಯಾರು ಮಾಂಸ ತಿಂದ ಬಿಟ್ಟು ಅಂಬ್ಕೋಬೇಕು ಮಾಂಸದಿಂದ ಬಿಟ್ಟು ಧರ್ಮ ಹೇಳ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಆ ದೇವಸ್ಥಾನಕ್ಕೆ ಹೋಗೋದಕ್ಕೂ ಒಂದು ಯೋಗ್ಯತೆ ಇರ್ಬೇಕು ಯೋಗ್ಯತೆ ಇರಬೇಕು ಮಾಂಸದಿಂದ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದ್ರೆ ಮನೇಲಿ ನೀವು ಸಾವಿರ ತಿನ್ಕೊಳ್ಳಿ